ಪರಿಶಿಷ್ಟರಿಗೆ ಒಳ ಮೀಸಲಾತಿ ಹಂಚಿಕೆ ಮಾಡಲು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸರ್ಕಾರಕ್ಕೆ ನೀಡಿರುವಂತಹ ವರದಿಗೆ ಇದೀಗ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ನಾಗಮೋಹನ್ ದಾಸ್ ವರದಿ ಪ್ರಕಾರ ಶೇಕಡ ಹದಿನೇಳರಷ್ಟು ಮೀಸಲಾತಿ ಹಂಚಿಕೆ ಮಾಡುವ ವಿಚಾರದಲ್ಲಿ ಪರಿಶಿಷ್ಟ ಪಂಗಡದ ಬಲಗೈ ಹಾಗೂ ಎಡಗೈ ಸಮುದಾಯದ ಮಧ್ಯೆ ಫೈಟ್ ಶುರುವಾಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರ ವರದಿಯನ್ನ ಪರಿಷ್ಕರಿಸಿ ಇಲ್ವೇ ತಿರಸ್ಕರಿಸಿ ಅಂತ ಬಲಗೈ ಸಮುದಾಯ ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆ ಕೊಟ್ಟಿದೆ. ಅಷ್ಟಕ್ಕೂ ವರದಿಗೆ ಬಲಗೈ ಸಮುದಾಯದ ವಿರೋಧ ಯಾಕೆ ನೋಡೋಣ ಬನ್ನಿ.
ದಾಸ್ ವರದಿಗೆ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯ ವಿರೋಧ. ವರದಿ ಜಾರಿ ಮಾಡಬೇಡಿ, ಸಚಿವರ ರಾಜೀನಾಮೆಗೆ ಸ್ವಾಮೀಜಿ ಆಗ್ರಹ. ಪರಿಶಿಷ್ಟ ಸಮುದಾಯಗಳಿಗೆ ಒಳ ಮೀಸಲಾತಿ ಹಂಚಿಕೆ ಮಾಡಬೇಕು ಅನ್ನೋದು ಬಹಳ ವರ್ಷಗಳ ಬೇಡಿಕೆಯಾಗಿದೆ. ಹೀಗಾಗಿ ಮೀಸಲಾತಿ ಹಂಚಿಕೆ ಮಾಡಲು ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಸಮುದಾಯದ ಸಮೀಕ್ಷೆಯನ್ನ ನಡೆಸಿ ವರದಿಯನ್ನ ಪಡೆದುಕೊಂಡಿದೆ. ಆದ್ರೆ ನಾಗಮೋಹನ್ ದಾಸ್ ಸರ್ಕಾರಕ್ಕೆ ಸಲ್ಲಿಸಿರುವ ವರದಿ ವಿಚಾರದಲ್ಲೀಗ ಪರಿಶಿಷ್ಟ ಜಾತಿಯ ಬಲಗೈ ಹಾಗೂ ಎಡಗೈ ಸಮುದಾಯದ ಮಧ್ಯೆ ಫೈಟ್ ಶುರುವಾಗಿದೆ. ಬಲಗೈ ಹಾಗೂ ಎಡಗೈ ಸಮುದಾಯದ ಜನಸಂಖ್ಯೆ ಹೆಚ್ಚಿದೆ ಅನ್ನೋ ವಿಚಾರವಾಗಿ ಎರಡು ಸಮುದಾಯದ ನಾಯಕರು ಬಹಿರಂಗವಾಗಿ ವಾಗ್ವಾದಕ್ಕೆ ಇಳಿದು ಸರ್ಕಾರಕ್ಕೆ ಸವಾಲು ಹಾಕುತ್ತಿದ್ದಾರೆ. ವರದಿ ಜಾರಿಯಾದ್ರೆ ಸರ್ಕಾರ ಧೂಳಿಪಟ, ಫಿಕ್ಸ್ ಫಿಕ್ಸ್ ಫಿಕ್ಸ್. Siddaramaiah ಸರ್ಕಾರಕ್ಕೆ ಬಲಗೈ ನಾಯಕರ ಖಡಕ್ ಎಚ್ಚರಿಕೆ. ಇನ್ನು ಪರಿಶಿಷ್ಟ ಜಾತಿಗಳಿಗೆ ಮೀಸಲಾತಿ ಹಂಚಿಕೆ ಮಾಡಲು ಸಿಎಂ siddaramaiah ಸರ್ಕಾರ ನಿರ್ಧರಿಸಿದೆ. ಈ ಹಿನ್ನೆಲೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ನೀಡಿರುವ ವರದಿಯನ್ನ ಜಾರಿ ಮಾಡುವ ಬಗ್ಗೆ ವಿಶೇಷ ಸಚಿವ ಸಂಪುಟ ಸಭೆ ಕರೆದಿದೆ. ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿರುವ ನೂರ ಒಂದು ಜಾತಿಗಳನ್ನ ಐದು ಗುಂಪುಗಳಾಗಿ ವರ್ಗೀಕರಿಸಿ ಶೇಕಡಾ ಹದಿನೇಳರಷ್ಟು ಮೀಸಲಾತಿಯನ್ನ ಸುಪ್ರೀಂ ಮಾನದಂಡಗಳ ಅನ್ವಯ ಹಂಚಿಕೆ ಮಾಡುವ ಬಗ್ಗೆ ನಾಗಮೋಹನ್ ದಾಸ್ ಆಯೋಗ ನೀಡಿರುವ ಶಿಫಾರಸುಗಳಿಗೆ ಇದೀಗ ಬಲಗೈ ಸಮುದಾಯ ಸಿಡಿದೆದ್ದಿದೆ. ನಾಗಮೋಹನ್ ದಾಸ್ ಸರ್ಕಾರಕ್ಕೆ ನೀಡಿರೋ ವರದಿಯನ್ನ ಜಾರಿ ಮಾಡಬಾರದು, ಆ ವರದಿಯನ್ನ ಪರಿಷ್ಕರಿಸಬೇಕು, ಇಲ್ಲವೇ ತಿರಸ್ಕರಿಸಬೇಕು ಅಂತ karnataka ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟ ಪಟ್ಟು ಹಿಡಿದಿದೆ. ಸರ್ಕಾರಕ್ಕೆ ಸಲ್ಲಿಕೆಯಾಗಿರುವ ವರದಿ ಅವೈಜ್ಞಾನಿಕ, ಅಪೂರ್ಣವಾದ ವರದಿಯಾಗಿದೆ. ಅವರ ವ್ಯಾಪ್ತಿಯನ್ನ ಮೀರಿ ನಾಗಮೋಹನ್ ದಾಸ್ ವರದಿ ನೀಡಿದ್ದಾರೆ. ಬಲಗೈ ಸಮುದಾಯದ ಉಪ ಪಂಗಡಗಳನ್ನ ಎಡಗೈ ಸಮುದಾಯಕ್ಕೆ ಸೇರಿಸಿದ್ದಾರೆ. ಬಲಗೈ ಸಮುದಾಯದ ಜಾತಿಗಳನ್ನ ಎಡಗೈ ಸಮುದಾಯಕ್ಕೆ ಸೇರಿಸಲು ಅಧಿಕಾರ ಕೊಟ್ಟವರು ಯಾರು? ಬಲಗೈ ಸಮುದಾಯದ ಒಳ ಪಂಗಡಗಳನ್ನ ಎಡಗೈ ಸಮುದಾಯಕ್ಕೆ ಸೇರಿಸಿದ್ರೆ ನಾವು ದಾಖಲಾತಿಗಳನ್ನ ಪಡೆಯೋದು ಹೇಗೆ? ಈ ವರದಿ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣವಾಗಿದೆ ಅಂತ ಮೈಸೂರಿನ ಉರಿಲಿಂಗಿ ಪೆದ್ದಿಮಠದ JnanaPrakashSwamiji ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ.
ಇನ್ನೆಷ್ಟು ವರ್ಷ ನಾವು ಬೀದಿಗೆ ಬರೋದಪ್ಪ, ನಾವು ಬೀದಿಗೆ ಬರೋದು ಬೇಡ. ನಾವು ಏನು ಅವ್ರ ವರದಿಯಲ್ಲಿ ಮೂರು ಪಾಯಿಂಟ್ ಹೇಳಿದ್ದಾರೆ, ಪುರಸ್ಕರಿಸಿ, ತಿರಸ್ಕರಿಸಿ, ಪರಿಷ್ಕರಿಸಿ ಅಂತ ಆಗೋದಾಗಿದೆ. ಅದನ್ನ ಪರಿಷ್ಕರಣೆ ಮಾಡಿ ಬಲಗೈ ಸಮುದಾಯಕ್ಕೆ ಏನು ಅಂಕಿಅಂಶಗಳು ಪ್ರಾಬ್ಲಮ್ ಆಗಿದೆ ಅದನ್ನು ಅಲ್ಲಿಗೆ ತಂದು ಸೇರಿಸ್ಬಿಟ್ಟು ಜಾರಿ ಮಾಡೋಣ ಅಂತಕ್ಕಂಥ ಚರ್ಚೆಗಳನ್ನ ಅವ್ರು ಮಾಡಿರ್ಬೋದೇನೋ ಅಂತ ನಾನು ಅಂದ್ಕೊಂಡಿದ್ದೇನೆ. ಅಪ್ಪಿ ತಪ್ಪಿ ಅವರೇನಾದ್ರೂ ಈಗ ಏನಿದೆ ಅದನ್ನು ಯಥಾವತ್ ಜಾರಿ ಮಾಡಿರಿ ಅಂದರೆ ಅವರು ಆ ಜಾಗದಲ್ಲಿ ಇರೋಕ್ಕೂಡ್ದು. ಯಾವ ನಮ್ಮ ಸಮುದಾಯದವ್ರು ಮಿನಿಸ್ಟ್ರ್ ಇದ್ದಾರೆ, ಶಾಸಕರಿದ್ದಾರೆ, ಕೂಡಲೇ ರಾಜೀನಾಮೆ ಬರೆದು ಬಿಸಾಕಿ ಈಚೆಗೆ ಬರ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾಗಮೋಹನ್ ದಾಸ್ ವರದಿಯಲ್ಲಿ ಬಲಗೈ ಸಮುದಾಯದವರನ್ನ ಎಡಗೈ ಸಮುದಾಯಕ್ಕೆ ಸೇರಿಸಲಾಗಿದೆ ಅನ್ನೋದು ಬಲಗೈ ಸಮುದಾಯದ ಆಕ್ಷೇಪ. ಅಲ್ಲದೆ ಈ ವರದಿಯನ್ನ ಸರ್ಕಾರ ತಿರಸ್ಕರಿಸಬೇಕು ಅಂತ karnataka ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟ ಪಟ್ಟು ಹಿಡಿದಿದೆ. ಒಂದು ವೇಳೆ ಸರ್ಕಾರ ಈ ವರದಿಯನ್ನ ಜಾರಿ ಮಾಡಿದ್ರೆ ಸರ್ಕಾರ ಧೂಳಿಪಟವಾಗಲಿದೆ ಎಂದು ಸರ್ಕಾರಕ್ಕೆ ಸವಾಲ್ ಹಾಕಿದ್ದಾರೆ.
ನಾಗಮೋಹನ್ ದಾಸ್ ಅವರು ಏನು ನಮ್ಮ ಬಲಗೈ ಸಮುದಾಯಕ್ಕೆ, ನಮ್ಮ ಬಲಗೈ ಸಂಬಂಧಿತ ಜಾತಿಗಳನ್ನು ತೆಗೆದುಕೊಂಡು ಹೋಗಿ ಎಡಗೈ ಸಮುದಾಯಕ್ಕೆ ಸೇರಿಸಿದ್ದಾರೆ. ಸರಿ ಸುಮಾರು ಎರಡೂವರೆ ಲಕ್ಷದಿಂದ ಮೂರು ಲಕ್ಷದವರೆಗೆ ಅಲ್ಲಿ ತೆಗೆದುಕೊಂಡು ಹೋಗಿ ಸೇರಿಸಿರೋದನ್ನ ನಮಗೆ ವಾಪಸ್ ಕೊಟ್ಟು ನಮ್ಮ ಬಲಗೈ ಸಮುದಾಯಕ್ಕೆ ಆಗಿರುವ ಅನ್ಯಾಯವನ್ನು ಸರಿಪಡಿಸಿ ನಮಗೆ ನ್ಯಾಯವನ್ನು ಕೊಡಬೇಕು ಅಂತ ನಮ್ಮೆಲ್ಲರ, ನಮ್ಮ ಬಲಗೈ ಸಮುದಾಯದ ಎಲ್ಲರ ನಮ್ಮ ನೋವು ಆಗಿದೆ ಮತ್ತು ನಮ್ಮ ಕೂಗಾಗಿದೆ.
ಒಳ ಮೀಸಲಾತಿ ಹಂಚಿಕೆ ವಿಚಾರದಲ್ಲಿ ನಾಗಮೋಹನ್ ದಾಸ್ ಆಯೋಗದ ವರದಿಗೆ ಇದೀಗ ಪರಿಶಿಷ್ಟ ಸಮುದಾಯ ಆಕ್ಷೇಪವನ್ನ ವ್ಯಕ್ತಪಡಿಸುತ್ತಿದೆ. ಅಲ್ಲದೆ ನಮಗೆ ಅನ್ಯಾಯ ಆಗಿದೆ ಅಂತ ಬಲಗೈ ಸಮುದಾಯ ನೇರವಾಗಿ ಆರೋಪ ಮಾಡ್ತಿದೆ. ಹೀಗಾಗಿ ಸೋಮವಾರ ನಡೆಯುವ ಸಂಪುಟ ಸಭೆಯಲ್ಲಿ ವರದಿ ಜಾರಿಗೆ ಸರ್ಕಾರ ಮುಂದಾಗುತ್ತಾ ಇಲ್ವೇ ವರದಿಯನ್ನ ಪರಿಷ್ಕರಿಸಲು ಇಲ್ವೇ ತಿರಸ್ಕರಿಸುವ ತೀರ್ಮಾನ ತೆಗೆದುಕೊಳ್ಳುತ್ತಾ ಅನ್ನೋ ಬಗ್ಗೆ ಭಾರೀ ಕುತೂಹಲ ಮೂಡಿದೆ. Veeresh Dani, political bureau, Guarantee News, Bengaluru.